ವ್ಯರ್ಥವೇ ವ್ಯರ್ಥ, ಸಮಸ್ತವೂ ವ್ಯರ್ಥ ಎಂಬುದಾಗಿ ಒಬ್ಬ ಮಹಾಜ್ಞಾನಿಯು ಅನೇಕ ಅನೇಕ ವರ್ಷಗಳ ಹಿಂದೆ ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ. ಆತನು ಬರೆಯುವಾಗ ಸಮಸ್ತವೂ ವ್ಯರ್ಥ, ಭೂಮಿಯ ಕೆಳಗಡೆ ನಡೀತಿರುವ ಸಕಲ ಕಾರ್ಯಗಳು ವ್ಯರ್ಥ ಎಂಬುದಾಗಿ ಬರೆದ. ಆ ಸೊಲೊಮೋನನೆಂಬ ಪ್ರಸಂಗಿಯು ಮಹಾಜ್ಞಾನಿಯಾಗಿದ್ದ. ಅವನ ಜ್ಞಾನಕ್ಕೆ ಸಮಾನವಾದ ಜ್ಞಾನವು ಯಾವುದೂ ಇರಲಿಲ್ಲ. ಅನೇಕ ಪ್ರಸಂಗಗಳನ್ನು ಬರೆದ, ಅನೇಕ ಜ್ಞಾನೋಕ್ತಿಗಳನ್ನು ಬರೆದ, ಅನೇಕ ಜ್ಞಾನೋಪದೇಶಗಳನ್ನು ಬರೆದ. ಆ ವ್ಯಕ್ತಿ ಬರೆದಿರುವಂಥದ್ದು ಸತ್ಯವೇ. ಈ ದಿನ ಜೀವ ಜೀವಮಾನದ ದಿನಗಳಲ್ಲಿ ಅನೇಕರು ವ್ಯರ್ಥವಾದ ಜೀವಿತದಲ್ಲಿ ಬಡಿದಾಡುತ್ತಿದ್ದಾರೆ, ವ್ಯರ್ಥವಾದ ಬದುಕಿಗೆ ಬಡಿದಾಡ್ತಾ ಇದ್ದಾರೆ, ಗಾಳಿಯನ್ನ ಕಾಣದೆ ಗುದ್ದುವುದಕ್ಕೆ ಪ್ರಯತ್ನಿಸುತ್ತಿದ್ದಾರೆ. ಕಾಣದ ಗಾಳಿಯನ್ನ, ಕಿವಿಗೆ ಕೇಳಿಸದ, ಮಾತ್ರವಲ್ಲದೆ ವಾಸನೆಗೆ ಸಿಗದ ಗಾಳಿಯನ್ನ ಗುದ್ದುವವರಂತೆ ಓಡುತ್ತಿದ್ದೇವೆ. ವ್ಯರ್ಥವಾದ ಜಗತ್ತು, ವ್ಯರ್ಥವಾದ ಬದುಕು. ಈ ವ್ಯರ್ಥವಾದ ಬದುಕಿನಲ್ಲಿ ಐಶ್ವರ್ಯದಲ್ಲಿ ಅಹಂಕಾರ ಪಡುತ್ತಿರುವಂಥವರು ಎಷ್ಟೋ ಜನರು. ಇವತ್ತು ಆ ಐಶ್ವರ್ಯ ಶಾಶ್ವತವಾದದ್ದಲ್ಲ, ಐಶ್ವರ್ಯ ನಶಿಸಿ ಹೋಗುವಂಥದ್ದು. ನೀನೆಷ್ಟೇ ಐಶ್ವರ್ಯವನ್ನು ಸಂಪಾದಿಸಿಕೊಂಡರು ನೀನು ನಷ್ಟಪಟ್ಟರೆ, ನೀನೆಷ್ಟೇ ಐಶ್ವರ್ಯವನ್ನ ಕೂಡಿಸಿಟ್ಟುಕೊಂಡರು, ನೀನೆಷ್ಟೇ ಆಸ್ತಿಪಾಸ್ತಿಗಳನ್ನ ಮಾಡಿದರು, ನೀನು ಎಷ್ಟೇ ಜೀವಿತದಲ್ಲಿ ಹಣವನ್ನ ಕೂಡಿಟ್ಟುಕೊಂಡರು, ಅದು ಯಾವುದು ನಿನ್ನೊಂದಿಗೆ ಬಾರದು. ನಿನ್ನ ನಿತ್ಯತ್ವಕ್ಕೆ ಅದು ಯಾವುದು ನಿನ್ನೊಂದಿಗೆ ಬಾರದು. ನೀನೆಲ್ಲವನ್ನ ಬಿಟ್ಟು ಹೋಗಲೇಬೇಕು. ಈ ಈ ದಿನ ಐಶ್ವರ್ಯಕ್ಕಾಗಿ ಮೋಸ ಮಾಡ್ತಿರುವಂಥವರು ಬಹಳಷ್ಟು ಜನ, ಐಶ್ವರ್ಯ ಸಂಪಾದನೆಗಾಗಿ ಸುಳ್ಳು ಹೇಳುವಂಥವ್ರು ಎಷ್ಟೋ ಜನ, ಐಶ್ವರ್ಯ ಆಸ್ತಿ ಸಂಪಾದನೆಗಾಗಿ ಜಗಳಗಳು ಮಾಡ್ತಿರುವಂಥವ್ರು ಎಷ್ಟೋ ಜನ, ಐಶ್ವರ್ಯ ಆಸ್ತಿ ಹಣಗಳಿಕೆಗಾಗಿ ಜನರನ್ನ ತುಳಿಯುವಂಥವ್ರು ಎಷ್ಟೋ ಜನ. ಏತಕ್ಕಾಗಿ ಎಲ್ಲವನ್ನ ಬಿಟ್ಟು ಹೋಗಬೇಕು. ಎಲ್ಲ ಅರಿತಿರುವಂತ ನೀನು, ಜಗತ್ತನ್ನೇ ಅರಿತಿರುವಂತ ನೀನು ಈ ಸತ್ಯವನ್ನ ಒಂದು ಸಾರಿ ಅರಿತುಕೋ. ನೀನು ಎಷ್ಟೇ ಪವರ್ ನಿನ್ನ ಹತ್ರ ಇದ್ರು, ಎಷ್ಟೇ ಅಧಿಕಾರ ಇದ್ರು, ಎಷ್ಟೇ ನಿನ್ನ ಬಳಿ ದೇಹದ ಶಕ್ತಿ ಇದ್ದರೂ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಜನರಿಗೆ ಮೋಸ ಮಾಡಬಹುದು. ನಿನಗಿರುವಂತ ಅಧಿಕಾರವನ್ನ, ಪವರನ್ನ ಯೂಸ್ ಮಾಡಿಕೊಂಡು ಜನರನ್ನು ತುಳಿಬಹುದು. ನಿನಗಿರುವಂತ ಅಧಿಕಾರ, ಪವರ್ ಶಾಶ್ವತವಾದದ್ದಲ್ಲ. ಒಂದು ದಿನ ಕಳಚಲೇಬೇಕು, ಒಂದು ದಿನ ಬಿಟ್ಟು ಹೋಗಲೇಬೇಕು. ಆದುದರಿಂದ ಅಧಿಕಾರ ಇರುವಾಗಲೇ ಜನರಿಗೆ, ಅಧಿಕಾರ ಇರುವಾಗಲೇ ಇನ್ನೊಬ್ಬರಿಗೆ ಒಳ್ಳೆಯದನ್ನ ಮಾಡು, ಉತ್ತಮವಾದದ್ದನ್ನ ಮಾಡು. ಸೌಂದರ್ಯದಲ್ಲಿ ಹೆಚ್ಚಳ ಪಡ್ತಾ ಇದೀಯಾ? ಸೌಂದರ್ಯವು ಶಾಶ್ವತವಾದದ್ದಲ್ಲ. ಒಂದ್ಸಾರಿ ನೀನು ಅನೇಕ ಭೂಕುಸಿತದ ಜನರನ್ನು ನೋಡು. ಸೌಂದರ್ಯವನ್ನ ಮೆಚ್ಚಿಕೊಂಡಿದ್ದಂಥವರು, ಐಶ್ವರ್ಯವನ್ನ ಮೆಚ್ಚಿಕೊಂಡಿದ್ದಂಥವರು, ಹಣ ಸಂಪಾದನೆಗಾಗಿ ಓಡ್ತಿದ್ದಂಥವರು, ಆಸ್ತಿ ಸಂಪಾದನೆಗಾಗಿ ಓಡ್ತಿದ್ದಂಥವರು ಸ್ವ ಪ್ರಕೃತಿಯ ಸೌಂದರ್ಯದಲ್ಲಿ ಮಣ್ಣಿನ ಅಡಿಯಲ್ಲಿ ಸಿಲುಕಿಕೊಂಡಿದ್ದಾರೆ.
ಸಂಸ್ಕೃ ನಮ್ಮ ಆ ಪ್ರಕೃತಿಯ ಸೌಂದರ್ಯದ ಮಣ್ಣಿನಲ್ಲಿ ಅಡಗಿ ಹೋದರು. ಅವರ ಸೌಂದರ್ಯವು ಹಾಳಾಯಿತು, ಅವರ ಐಶ್ವರ್ಯವು ಹಾಳಾಯಿತು, ಅವರ ಆಲೋಚನೆಗಳು ಹಾಳಾಯಿತು, ಅವರ ಅಧಿಕಾರಗಳು ಹಾಳಾಯಿತು, ಸಮಸ್ತವೂ ನಾಶವಾಯಿತು. ನಿನ್ನ ಸ್ಥಿತಿಯು ಹಾಗೆಯೇ. ಒಂದು ಸಾರಿ ನಿನ್ನನ್ನ ಆ ಪ್ರಕೃತಿಯ ಸೌಂದರ್ಯದ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವ ಆ ಮನುಷ್ಯರ ಸ್ಥಳದಲ್ಲಿ ನಿನ್ನನ್ನು ಇಟ್ಟುಕೊಂಡು ನೋಡು, ನಿನ್ನನ್ನು ಆ ಜಾಗದಲ್ಲಿ ನೋಡಿಕೋ. ಆಗ ಭಯಭಕ್ತಿ, ಆಗ ತಗ್ಗಿಸಿಕೊಳ್ಳುವಿಕೆ, ಆಗ ದೇವರ ಮೇಲೆ ಭಕ್ತಿ, ಆಗ ಸೃಷ್ಟಿಕರ್ತನ ಮೇಲೆ ಭಕ್ತಿ. ಗೋ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರು ಪ್ರಾಣ ನಷ್ಟಪಟ್ಟರೆ ಪ್ರಯೋಜನವೇನು? ಇಗೋ ಯೇಸು ಕ್ರಿಸ್ತನು ಕಲ್ವಾರಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಿನಗೋಸ್ಕರವಾಗಿ ತನ್ನ ಜೀವವನ್ನು ಕೊಟ್ಟಿದ್ದಾನೆ. ನಿನಗೋಸ್ಕರವಾಗಿಯೇ ತನ್ನ ಆ ಅಪ್ರಮೇಯವಾದ ಪರಿಸ್ಥಿತಿಯನ್ನು, ಅಪ್ರಮೇಯವಾದ ಮನ ಒಂದು ಮಹಿಮೆಯುಳ್ಳ ಸ್ಥಾನವನ್ನು ಬಿಟ್ಟು ನಿನಗಾಗಿ ಲೋಕಕ್ಕೆ ಬಂದಿದ್ದಾನೆ. ಆತನು ನೀನು ನಾಶವಾಗುವುದರಲ್ಲಿ ಆತನಿಗೆ ಸಂತೋಷವಿಲ್ಲ. ಅನೇಕರು ಪ್ರಕೃತಿಯ ಮಡಿಲಲ್ಲಿ ಮಲಗಿ ನಾಶವಾಗಿ ಹೋಗಿದ್ದಾರೆ. ಆ ಪ್ರಕೃತಿಯನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನು, ಆ ಪ್ರಕೃತಿಯನ್ನೇ ನಿರ್ಮಾಣ ಮಾಡಿದಂಥ ಆ ನಿರ್ಮಾಣಿಕನಾದ ದೇವರನ್ನ ಆರಾಧಿಸು. ಆ ಸೃಷ್ಟಿಕರ್ತನ ಬಳಿಗೆ ಬಾ. ಆ ಸೃಷ್ಟಿಕರ್ತನು ಬೇರೆ ಯಾರೂ ಅಲ್ಲ, ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನೇ. ಆ ಸೃಷ್ಟಿಕರ್ತನು ಬೇರೆ ಯಾರೂ ಅಲ್ಲ, ನಾನು ಆರಾಧಿಸುತ್ತಿರುವಂಥ ಯೇಸು. ಆ ಯೇಸು ಕ್ರಿಸ್ತನೇ ಅದ್ಭುತವಾದಂಥ ದೇವರು, ಮಹಿಮೆಯುಳ್ಳಂಥ ದೇವರು, ಶ್ರೇಷ್ಠವಾದ ದೇವರು. ಆತನ ಬಳಿಗೆ ಬರುವುದಾದರೆ ನಿತ್ಯ ಜೀವವನ್ನು ಹೊಂದುವಿ, ನಿತ್ಯ ಪರಲೋಕವನ್ನು ಹೊಂದುವಿ. ಈ ಲೋಕ ಶಾಶ್ವತವಾದದ್ದಲ್ಲ, ನಶ್ವರವಾದದ್ದು. ಯೇಸು ಶಾಶ್ವತವಾದವನು. ಯೇಸುವಿನಿಂದೆ ಓಡಿಬಾ, ಹಿಂದೆ ತೀರ್ಮಾನಿಸು, ಹಿಂದೆ ಯೇಸುವಿಗೆ ಒಪ್ಪಿಸಿಕೊಡು. ಯೇಸು ಕ್ರಿಸ್ತನು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.